ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಹೇಳಿದ್ದಾರೆ. ಉಪಮುಖ್ಯಮಂತ್ರಿಗಳು ಕೂಡ ರಾಜ್ಯಾಧ್ಯಕ್ಷರು, ಅವರು ಕೂಡ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಹೇಳಿದ್ದಾರೆ. ನಾವು ಶಾಸಕರು ಎಲ್ಲ ಕಾಂಗ್ರೆಸ್ಸಿಗರೇ, ನೂರ ಮೂವತ್ತಾರಲಿ ನೂರ ನಲವತ್ತಾಗಿರಲಿ ನಾವೆಲ್ಲ ಕಾಂಗ್ರೆಸ್ಸಿಗರೇ. ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧವಾಗ್ತೀವಿ. ಇವರು ಈಗ ಆಗಿದ್ದಾರೆ, ಹಾಲಿ ಮುಖ್ಯಮಂತ್ರಿಗಳು ಉತ್ತಮ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಇವರು ಅಧ್ಯಕ್ಷರು ಉತ್ತಮವಾಗಿ ಸಂಘಟನೆ ಮಾಡ್ತಿದ್ದಾರೆ. ಉಪಮುಖ್ಯಮಂತ್ರಿಗಳು ಕೂಡ ನಮ್ಮ ಭಾಗಕ್ಕೆ ಅನೇಕ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಮ್ ಎಮ್ ಎಲ್ಸ್ ಕ್ಯಾಬಿನೆಟ್ ಅನುದಾನ ಕೊಟ್ಟಿದ್ದಾರೆ, ಅಭಿವೃದ್ಧಿ ಆಗ್ತಾ ಇದೆ. ಹಾಗಾಗಿ ಬಣ್ಣ ಅಂತಕ್ಕಂಥದ್ದು ಮಾಧ್ಯಮದ ಸೃಷ್ಟಿ ಅಂತಕ್ಕಂಥದ್ದು ನಾನು ಹೇಳಕ್ಕೆ ಬಯಸ್ತೇನೆ.
ಈ ಟೂರ್ ಬಗ್ಗೆ ಏನು ಹೇಳ್ತೀರಾ ಸರ್?
ನಾವು ವಿಧಾನಸಭಾ ಅಧಿವೇಶನ ನಡಿಬೇಕಾದ್ರೆ ಕೊನೆಯ ಎರಡು ದಿವಸಗಳ ಸಂದರ್ಭದಲ್ಲಿ ನಾವು ಶಾಸಕರುಗಳು ಎಲ್ಲ ಕೂತು ಮಾತಾಡಿದ್ವಿ. ಮೊನ್ನೆ ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ಇದ್ದರು. ಆವಾಗ ಹೋಗ್ಬರೋಣ ಅಂತ ಅನ್ನೋ ಚರ್ಚೆ ಆಯಿತು. ಅದು ಪಕ್ಷ, ಸರ್ಕಾರ ಅಥವಾ ಆ ಗುಂಪು ಈ ಗುಂಪು ಅಂತಲ್ಲ, ಇದನ್ನು ಚರ್ಚೆಗೆ ಬಂತು. ನಾಳೆ ಪತ್ರಿಕೆಯವರು, ಟಿ ವಿಯವರು ಆ ಬಣ ಈ ಬಣ ಅಂತ ಬಣಿಸ್ಬಿಟ್ರೆ ಅಂತ, ಇದು ಯಾವ ಬಣ ಅಲ್ಲ ನಮ್ಮ ಬಣ ಅಂತಂದರು. ನಮ್ಮ ಬಣ ನಾವು ಹೋಗೋಣ. ಎಷ್ಟೊಂದು ಟೂರ್ ಹೋಗಿ ಬಂದಿದ್ದಾರೆ ಶಾಸಕರುಗಳು, ತಿಂಗಳು ಒಂದು ತಿಂಗಳು ಒಂದ್ಸಲ ಹೋಗಿ ಬರ್ತಾರೆ ಗ್ರೂಪಲ್ಲಿ. ಯಾರೂ ಅದ್ರ ಬಗ್ಗೆ ನೀವು ಇಲ್ಲಿವರೆಗೂ ಕೂಡ ಸುದ್ದಿನೇ ಮಾಡಿಲ್ಲ. ಈಗ ನಾವು ಹಿರಿಯ ಶಾಸಕರುಗಳು ಹೋಗಬೇಕು ಅಂದಾಗ ಏನು ಅವತ್ತು ಸಂದರ್ಭ ಆಯಿತು, ಅವತ್ತು ನಡೀತಾ ಇದೆ ಇದು ಚರ್ಚೆಗಳು.
ಅಲ್ಲ, ಸಂದರ್ಭ ಇದೆಯಲ್ಲ ಅದಕ್ಕೆ ಸರ್.
ಹಾಗಾಗಿ ಇದು ಯಾವುದೇ ಗುಂಪಿನ ಪ್ರವಾಸ ಅಲ್ಲ, ಪಕ್ಷದ ಅಥವಾ ಸರ್ಕಾರದಲ್ಲ, ಆ ಗುಂಪು ಈ ಗುಂಪು ಅಂತಲ್ಲ, ವೈಯಕ್ತಿಕವಾಗಿ ಹೋಗ್ಬೇಕು ಅಂತ ತೀರ್ಮಾನ ಆಗಿರೋದ್ರಿಂದ ಹೋಗಿ ಬರ್ತಾ ಇದೆ.
ಸರ್, ಯಾಕೆ ಈ ಚರ್ಚೆ ಅಂದರೆ ಸಿದ್ದರಾಮಯ್ಯ ಅತ್ಯಾಪ್ತ ಬಣದಲ್ಲಿ ಗುರುತಿಸ್ಕೊಂಡವರು ವೆಂಕಟೇಶ್ ಅವರ ಆಪ್ತರು, ಅವರು ಈ ಒಂದು ನೇತೃತ್ವ ವಹಿಸಿದ್ದಾರೆ ಅಂತ ಇದೊಂದು ದೊಡ್ಡ ಮಟ್ಟದ ಚರ್ಚೆ ಆಗ್ತಿರೋದು.
ಹ್ಞೂ ಹ್ಞೂ ಏ ಚೇ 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 ಅವರು ನಮ್ಮಂತೆ ಒಬ್ಬರು ಬರ್ತಾರೆ ಅಷ್ಟೇ. ಅವತ್ತು ಚರ್ಚೆ ಆದಾಗ ಹೋಗಿ ಬರೋಣ ಅಂತಂದರು, ಹೋಗಿ ಬರೋಣ ಅಂತಂದ್ವಿ. ಅಷ್ಟು ಬಿಟ್ಟರೆ ಅದು ಮುಖ್ಯಮಂತ್ರಿಗಳು ಆ ಥರ ಇದ್ರೆ ಕಳಿಸ್ಕೊಡೋಲ್ಲ ನೇರವಾಗಿ ಅಲ್ವೇ? ಇದು ಬೇರೆ ರೀತಿ ವ್ಯಾಖ್ಯಾನಿಸೋದು ಬೇಡ ಅಂತಕ್ಕಂಥದ್ದು ನನ್ನ ಮನವಿ ಮಾಧ್ಯಮ ಸ್ನೇಹಿತರಿಗೆ.
ಎಷ್ಟು ಜನ ಹೋಗ್ತಾಯಿದ್ದಾರೆ?
ನನಗೆ ಗೊತ್ತಿಲ್ಲ, ನಾನು ನಾವೇನು ಗ್ರೂಪ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರೆ ಎಷ್ಟು ಜನ ಯಾರ್ಯಾರು ನಮ್ಮಲ್ಲಿ ಇರ್ತಕ್ಕಂಥವ್ರು.
ಅಲ್ಲ, ನಮ್ಮ ಜಿಲ್ಲೆ ಶಾಸಕರೆಲ್ಲ ಭಾಗಿಯಾಗ್ತಾರೆ ಸರ್, ನಮ್ಮ ಜಿಲ್ಲೆ ಶಾಸಕರು.
ಮಾನ್ಯ ಪುಟ್ಟರಂಗ ಶೆಟ್ಟಿಯವರು ಒಬ್ಬರು ಅಧಿಕೃತವಾಗಿ ಅವರು ಹೇಳಿದ್ದಾರೆ. ನಾನು ಕೂಡ ಮೊನ್ನೆ ದಿನ ಮಾಧ್ಯಮ ಸ್ನೇಹಿತರು ನನ್ನ ವಿಧಾನಸೌಧದಲ್ಲಿ ಕೇಳಿದಾಗ ನಾನು ಹೇಳಿದ್ದೀನಿ, ನಾನು ಯಾವ ಬಣನೂ ಅಲ್ಲ, ನಾನು ಸಿದ್ದರಾಮಯ್ಯನವರು ಕೂಡ ಹೈಕಮಾಂಡ್ ಅಂತ ಹೇಳ್ತಾ ಇದ್ದಾರೆ, ಮೊನ್ನೆ ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಅಂತ, ನಾವು ಕೂಡ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧರಾಗಿರ್ತೇವೆ. ಇದು ನಮ್ಮನ್ನು ಗುಂಪುಗಾರಿಕೆ ಮಾಡಬೇಡಿ, ನಮ್ಮ ಪಕ್ಷ ವೀಕ್ ಮಾಡಬೇಡಿ. ಬೇರೆ ವಿರೋಧ ಪಕ್ಷದವರು ಇದನ್ನು ಕಾಯ್ತಾ ಇದ್ದಾರೆ, ಏನೋ ಆದರೆ ಏನೋ ನಾವು ಕೂಡ ಕೈ ಕಾಯಿಸ್ಕೊಳ್ಳೋಣ ಅಂತಕ್ಕಂಥದ್ದು. ಬೆಂಕಿಲಿ ಕೈ ಕಾಯಿಸೋದು ಚಳಿಗಾಲದಲ್ಲಿ, ಆದರೆ ಈ ಸಂದರ್ಭದಲ್ಲಿ ಕೈ ಕಾಯಿಸ್ಕೊಳ್ಳೋಕೆ ಅವರೆಲ್ಲವೂ ಕೂಡ ಅದೇ ಥರ ಮಾಡ್ಕೊಂಡು ಬಂದಿರೋದು ನಮ್ಮ ವಿರೋಧ ಪಕ್ಷದವರು.
ವಿರೋಧ ಪಕ್ಷ.